ಕರ್ನಾಟಕದ ಪ್ರಾದೇಶಿಕ ಪಕ್ಷ ಅಂದ್ರೆ ಅದು ಜೆಡಿಎಸ್. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹುಟ್ಟು ಹಾಕಿದ ಜೆಡಿಎಸ್ ಪಕ್ಷಕ್ಕೆ ಇದೀಗ 25 ವರ್ಷದ ಸಂಭ್ರಮ. ಪಕ್ಷಕ್ಕೆ 25 ವರ್ಷ ಪೂರ್ಣಗೊಂಡ ಹಿನ್ನೆಲೆ ನಾಡಿನಾದ್ಯಂತ ಅದ್ಧೂರಿಯಾಗಿ ಬೆಳ್ಳಿ ಹಬ್ಬವನ್ನ ಜೆಡಿಎಸ್ ಆಚರಿಸ್ತಾ ಇದೆ. ನಿನ್ನೆ ಹಾಗೂ ಇವತ್ತು 2 ದಿನಗಳ ಕಾಲ ರಜತ ಮಹೋತ್ಸವ ಆಚರಿಸಲಾಗ್ತಾ ಇದೆ. ರಜತ ಮಹೋತ್ಸವ ಹಿನ್ನೆಲೆಯಲ್ಲಿ ನಿನ್ನೆ ಪಕ್ಷದ ಕಚೇರಿ ಜೆಪಿ ಭವನದಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಧ್ವಜಾರೋಹಣವನ್ನ ನೆರವೇರಿಸಿದ್ರು. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಸೇರಿದಂತೆ ಪಕ್ಷದ ಶಾಸಕರು, ಸಂಸದರು, ಪರಿಷತ್ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಪಕ್ಷ ನಡೆದು ಬಂದ ಹಾದಿಯ ಅನಾವರಣ, ಜೆಡಿಎಸ್ ಪಕ್ಷದ ಹುಟ್ಟು ಹಾಗೂ ಬೆಳವಣಿಗೆಯ ಬಗ್ಗೆ ಚಿತ್ರ ಪ್ರದರ್ಶನ ನಡೀತಾ ಇದೆ.
ಬಹುಶಃ ರಾಷ್ಟ್ರದಲ್ಲಿ ಎಮರ್ಜೆನ್ಸಿ ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಏನು ಪ್ರಾರಂಭ ಆಗಿರತಕ್ಕಂಥ ಈ ಜನತಾ ಪರಿವಾರದಿಂದ ಇವತ್ತು ಜನತಾ ದಳ ಏನು ನಮ್ಮ ಮಾಜಿ ಪ್ರಧಾನಿಗಳು, ನಮ್ಮ ವರಿಷ್ಠರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ದೇವೇಗೌಡರವರ ಸಾರಥ್ಯದಲ್ಲಿ ಇದು ಒಂದು ಪ್ರಾದೇಶಿಕ ಪಕ್ಷ ಇವತ್ತು ಪ್ರಾರಂಭ ಆಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 25 ವರ್ಷಗಳ ಕಾಲ ತುಂಬುವಂಥ ಈ ಒಂದು ರಜತ ಮಹೋತ್ಸವ ಸಂದರ್ಭದಲ್ಲಿ ನಾವು ನಮ್ಮ ನಾಡಿನ ನೆಲ ಜಲ ಯಾವುದೇ ಒಂದು ಭಾಷೆ ವಿಚಾರ ಬಂದಾಗ ನಮ್ಮ JDS ಪಕ್ಷ ಒಂದೆಜ್ಜೆ ಮುಂದೆ ಹೋಗಿ ನಾವು ಈ ನಾಡಿನ ರೈತರಿಗೋಸ್ಕರ ಇರ್ಬೋದು, ಅನೇಕ ವಿಚಾರಗಳಲ್ಲಿ ಸದನದ ಒಳಗಡೆ ಸದನದ ಹೊರಗಡೆ ಧ್ವನಿ ಎತ್ತಿ ಕನ್ನಡಿಗರಿಗೋಸ್ಕರ ಹೋರಾಟ ಮಾಡುವಂಥ ಯಾವುದೋ ಒಂದು ಪಕ್ಷ, ಏಕೈಕ ಪಕ್ಷ ಈ ರಾಜ್ಯದಲ್ಲಿ ಇದ್ದರೆ ಅದು JDS ಅಂತೇಳಿ ನಾವು ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಅಂಥ ಪಕ್ಷದ ಇವತ್ತು 25 ವರ್ಷಗಳು ಒಂದು ಪ್ರಾದೇಶಿಕ ಪಕ್ಷ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ರಾಷ್ಟ್ರೀಯ ಪಕ್ಷಗಳು ಏನು ಬೇಕಾದ್ರೆ ಹೇಳಿಕೆ ಕೊಡ್ಬೋದು, ಏನು ಬೇಕಾದ್ರೆ ಅವರು ಮಾಡ್ಬೋದು. ಆದರೆ ನಮ್ಮ ರಾಜ್ಯದಲ್ಲಿ ಇವತ್ತು ಕೂಡ ಈ ರಾಷ್ಟ್ರವನ್ನು ಆಳಿರತಕ್ಕಂಥ ಸನ್ಮಾನ್ಯ ದೇವೇಗೌಡರು, ಈ ರಾಜ್ಯವನ್ನು ಆಳಿರತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇವತ್ತು ಜೀವಂತವಾಗಿ ಈ ಪಕ್ಷವನ್ನು ಇಟ್ಕೊಂಡು ನಮ್ಮಂಥ ಅನೇಕ ಲಕ್ಷ ಕೋಟ್ಯಾಂತರ ಕಾರ್ಯಕರ್ತರಿಗೆ ಇವತ್ತು ಜೀವಂತವಾಗಿ ಈ ಒಂದು ಪಕ್ಷ ಸಂಘಟನೆಯಲ್ಲಿರ್ಬೋದು, ಪಕ್ಷದ ಎಲ್ಲ ರೀತಿಯಲ್ಲಿ ಬೆಳವಣಿಗೆಯಲ್ಲಿರ್ಬೋದು, ತಮ್ಮನ್ನು ನಾವು ತೊಡಗಿಸ್ಕೊಂಡು ಮುಂದುವರಿಸಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ, ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ 94 ವರ್ಷ, 95 ವರ್ಷ ಆದರೂ ಕೂಡ ಸನ್ಮಾನ್ಯ ದೇವೇಗೌಡರು ಅವರ ಉಸಿರಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಕೂಡ ಅವರು ಬ್ರೀತಿಂಗ್ ಮಾಡಿದಾಗ ನನ್ನ ಪಕ್ಷ, ನನ್ನ ಪಕ್ಷ ಇನ್ನೂ ಜೀವಂತವಾಗಿ ಅಧಿಕಾರಕ್ಕೆ ಬರಬೇಕು, ಇನ್ನೂ ಅಷ್ಟು ಪಕ್ಷವನ್ನು ಬೆಳೆಸಬೇಕು ಅಂತೇಳಿ ಅವರು ದಿನನಿತ್ಯ 24x7 ಯೋಚನೆ ಮಾಡ್ತಾರಲ್ಲ, ಅದಕ್ಕಿಂತ ಇನ್ನೇನು ಬೇಕಿಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಅವರ ಹತ್ತಿರದಿಂದ ಅವರ ಜೊತೆಲಿ ಎಲ್ಲ ರೀತಿಯಲ್ಲಿ ಒಡನಾಟ ಇಟ್ಕೊಂಡು ನಾನು ಕಂಡಿದ್ದೀನಿ. ಅದನ್ನು ಕೂಡ ಈ ನಮ್ಮಂಥ ಯುವ ಕಾರ್ಯಕರ್ತರಿಗೂ ಕೂಡ ಆ ಒಂದು ಸಂದೇಶವನ್ನು ನಮ್ಮ ವರಿಷ್ಠರು ಕೊಡ್ತಾ ಬಂದಿದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.